Pratidina Devara Vakya.
ಯೋಹಾನನು ಬರೆದಂಥ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಆರನೆಯ ವಾಕ್ಯ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು ಯಾರೂ ತಂದೆಯ ಬಳಿಗೆ ಬರುವುದಿಲ್ಲ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತಂದೆಯ ಬಳಿಗಿರುವ ಏಕೈಕ ಮಾರ್ಗ ತಾನೇ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು ಯಾರೂ ತಂದೆಯ ಬಳಿಗೆ ಬರುವುದಿಲ್ಲ ಎಂಬುದಾಗಿ. ಅಂದ್ರೆ ಆತ್ಮೀಕ ಜೀವಿತದಲ್ಲಿ ದೇವರೊಂದು ಕ್ರಮವನ್ನ ನೇಮಿಸಿದ್ದಾರೆ. ಅದು ಕ್ರಿಸ್ತನ ಮೂಲಕ ತಂದೆಯ ಬಳಿಗೆ ಬರುವಂಥದ್ದು. ಅದು ಯಾವುದೇ ಆಗಿರಲಿ, ಒಬ್ಬ ವ್ಯಕ್ತಿಯಾಗಿರಲಿ, ಅವನ ಪ್ರಾರ್ಥನೆಯಾಗಿರಲಿ, ಅವನ ಯಾವುದೇ ವಿಷಯಗಳಾಗಿರಲಿ, ಯೇಸುಕ್ರಿಸ್ತನ ಮೂಲಕವೇ ತಂದೆಯ ಬಳಿಗೆ ಹೋಗುವಂಥದ್ದು. ಹಾಗೆ ತಂದೆಯಿಂದ ಬರುವಂಥದ್ದು ಕೂಡ ಯೇಸುಕ್ರಿಸ್ತನ ಮೂಲಕವಾಗಿಯೇ. ಯೇಸುಕ್ರಿಸ್ತನನ್ನ ಹೊರತುಪಡಿಸಿ ದೇವರಿಂದ ಏನೂ ಕೂಡ ಬರುವುದಿಲ್ಲ, ಏನು ಕೂಡ ಆತನ ಬಳಿಗೆ ಸೇರುವುದು ಕೂಡ ಇಲ್ಲ. ಕಾರಣ, ನಮ್ಮ ಮತ್ತು ದೇವರ ಮಧ್ಯೆ ಸಮಾಧಾನವನ್ನು ಉಂಟು ಮಾಡಿರುವವನು ಯೇಸು ಕ್ರಿಸ್ತನೇ. ತನ್ನ ರಕ್ತವನ್ನ ಸುರಿಸಿ ಶಿಲುಬೆಯಲ್ಲಿ ಪ್ರಾಣವನ್ನು ಕೊಟ್ಟು ಮೂರನೆಯ ದಿವಸದಲ್ಲಿ ಮೃತ್ಯುಂಜಯನಾಗಿ ಏಳುವುದರ ಮೂಲಕವಾಗಿ ನಮ್ಮನ್ನು ನೀತಿವಂತರನ್ನಾಗಿಯೂ ತಂದೆಗೆ ಮಕ್ಕಳನ್ನಾಗಿಯೂ ಮಾಡಿದ್ದಾನೆ. ಆದ್ದರಿಂದ ಮಧ್ಯಸ್ಥಿಕನು ಯೇಸು ಕ್ರಿಸ್ತನಾಗಿದ್ದರೆ ಮಾತ್ರವೇ ನಾವು ದೇವರಿಂದ ವಿಷಯಗಳನ್ನ ಹೊಂದಬಹುದು, ದೇವರ ಬಳಿ ನಮ್ಮ ಕಾರ್ಯಗಳನ್ನ ಹೇಳಬಹುದು. ಹಾಗೆ ಯೇಸು ಕ್ರಿಸ್ತನು ಮಧ್ಯಸ್ಥಿಕೆಯನ್ನ ವಹಿಸುವಾಗ ಆತನು ನಮ್ಮ ಕೊರತೆಗಳನ್ನು ನೀಗಿಸಿ ನಮ್ಮನ್ನು ಪರಿಪೂರ್ಣತೆಯಲ್ಲಿ ನಿಲ್ಲಿಸುತ್ತಾನೆ. ನಮ್ಮ ಕುಂದು ಕೊರತೆಗಳು ದೇವರಿಗೆ ಮರೆಯಾಗುವಂತೆ ತಾನೇ ಮಧ್ಯಸ್ಥಿಕೆಯನ್ನ ವಹಿಸುತ್ತಾನೆ. ಆದ್ದರಿಂದ ಎಲ್ಲ ವಿಷಯಗಳಲ್ಲಿ ಕೂಡ ಯೇಸುಕ್ರಿಸ್ತನನ್ನ ಆಧಾರವಾಗಿಟ್ಟುಕೊಂಡು ಆತನ ನಾಮದಲ್ಲಿ ಪ್ರಾರ್ಥಿಸುವವರಾಗಿ, ಆತನ ಚಿತ್ತಾನುಸಾರವಾಗಿ ನಡೆಯುವವರಾಗಿ, ಆತನ ಆಜ್ಞೆಗಳಿಗನುಸಾರವಾಗಿ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕ್ರಿಸ್ತನಿಗೆ ಅನುಗುಣವಾದಂಥ ಜೀವಿತವನ್ನು ನಾವು ಜೀವಿಸದೆ ಇರುವಾಗ ಇನ್ನು ದೇವರಿಂದ ಹೊಂದುವಂಥದ್ದು ಅಸಾಧ್ಯವೇ ಸರಿ. ಆದ್ದರಿಂದ ಪ್ರತಿನಿತ್ಯವೂ ಕೂಡ ಯೇಸುಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟವರಾಗಿ ಆತನು ಮಧ್ಯಸ್ಥಿಕೆಯನ್ನು ವಹಿಸಿ ನಮಗಾಗಿ ಕಾರ್ಯವನ್ನ ಮಾಡುವಂತೆ ಆತನ ಮುಂದೆ ನಮ್ಮನ್ನ ತಗ್ಗಿಸಿ ಸಮರ್ಪಿಸಿ ಆತನು ಬಯಸುವುದನ್ನ ಮಾಡುವುದಕ್ಕೆ ನಮ್ಮನ್ನು ಒಪ್ಪಿಸಿ ಕೊಡುವುದಾದರೆ ನಿಶ್ಚಯವಾದಂಥ ದೇವರ ಆಶೀರ್ವಾದಗಳನ್ನು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರವನ್ನು ಹೊಂದಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಕೆಲವೊಂದು ವಿಷಯಗಳನ್ನು ನೋಡುವಾಗ ಇದು ಅಸಾಧ್ಯ ಎಂಬುದಾಗಿ ನಿಮಗೆ ತೋರುತ್ತಾ ಇದ್ದರೆ, ಹಾಗೆ ಕೆಲವೊಂದು ವಿಷಯಗಳಿಗೋಸ್ಕರ ಪ್ರಾರ್ಥಿಸುವಾಗ ಈ ರೀತಿ ಪ್ರಾರ್ಥಿಸುವುದಕ್ಕೆ ನಾನು ಅನರ್ಹನು ಎಂಬುದಾಗಿ ನೀವು ಆಲೋಚಿಸುತ್ತಾ ಇರುವುದಾದರೆ ಅಂತ ಆಲೋಚನೆಗಳನ್ನೆಲ್ಲ ತೆಗೆದು ಹಾಕಿ ಕ್ರಿಸ್ತನಿಗೆ ನಿಮ್ಮನ್ನ ಒಪ್ಪಿಸಿಕೊಟ್ಟು ಯೇಸುವಿನ ಮೂಲಕವಾಗಿ ಪ್ರಾರ್ಥಿಸುವುದಕ್ಕೆ ಪ್ರಾರಂಭಿಸಿ, ಯೇಸುವಿನ ಹೆಸರನ್ನ ಹೇಳಿ ವಿಜ್ಞಾಪಿಸುವುದಕ್ಕೆ ಆರಂಭಿಸಿ, ದೇವರಲ್ಲಿ ನಿಶ್ಚಯವಾಗಿ ಕಾರ್ಯವನ್ನ ಮಾಡುತ್ತಾರೆ.
ಯೇಸು ಕ್ರಿಸ್ತನು ಮಧ್ಯಸ್ಥಿಕನಾಗಿದ್ದು ಎಲ್ಲವನ್ನೂ ಕೂಡ ಪರಿಪೂರ್ಣವಾಗಿ ನೆರವೇರಿಸಿ ಕೊಡುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಯೇಸು ಕ್ರಿಸ್ತನನ್ನು ಮಧ್ಯಸ್ಥಿಕನಾಗಿ ಹೊಂದಿರುವಂತಹ ನಾವೇ ಧನ್ಯರು ಎಂಬುದನ್ನು ತಿಳಿದು ಆತನ ಮೂಲಕವಾಗಿಯೇ ವಿಷಯಗಳನ್ನು ಹೊಂದುವುದಕ್ಕೆ ಸಾಧ್ಯ. ಹಾಗೆ ಆತನು ನಮ್ಮ ಮೇಲೆ ಬಹಳ ಪ್ರೀತಿಯನ್ನು ಕರುಣೆಯನ್ನು ಹೊಂದಿರುವಂತಹ ದೇವರು ಎಂಬುದನ್ನು ತಿಳಿದು ವಿಷಯಗಳಲ್ಲಿ ಪ್ರಾರ್ಥಿಸಿ ಬಿಡುಗಡೆಗಳನ್ನು ಅದ್ಭುತಗಳನ್ನು ಹೊಂದತಕ್ಕಂತೆ, ಸೈತಾನ ಮೇಲೆ ಜಯವನ್ನ ಹೊಂದುವಂತೆ ಪೂರ್ಣ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದೇವರು ಮತ್ತು ಮನುಷ್ಯರ ಮಧ್ಯೆ ಯೇಸು ಕ್ರಿಸ್ತನೆಂಬಂತ ಮಧ್ಯಸ್ಥಿಕನು ಇದ್ದಾನೆ ಎಂಬುದನ್ನ ತಿಳಿದು ಆತನ ರಕ್ತದ ಮೂಲಕವಾಗಿಯೇ ನಾವು ದೇವರಿಗೆ ಮಕ್ಕಳಾಗಿದ್ದೇವೆ ಎಂಬುದನ್ನ ಅರಿತು ಯೇಸುವಿನ ಮೂಲಕವಾಗಿ ಪ್ರಾರ್ಥಿಸುವಂತೆ, ಯೇಸುವಿನ ಮೇಲೆ ನಂಬಿಕೆ ಇಟ್ಟು ಪ್ರಾರ್ಥಿಸುವಂತೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಮ್ಮ ಅನರ್ಹತೆಗಳು ಅನೇಕವಿದ್ದರು, ನಮ್ಮ ಕೊರತೆಗಳು ಅನೇಕವಿದ್ದರೂ ಕೂಡ ಅಪ್ಪ, ನೀನು ಅವುಗಳನ್ನೆಲ್ಲ ಮರೆ ಮಾಡಿ ನಮ್ಮನ್ನು ಆಶೀರ್ವದಿಸುವುದಕ್ಕೆ ಶಕ್ತನಾಗಿದ್ದೀಯಾ. ಯೇಸುವಿನ ಮೇಲಿರುವಂತಹ ನಂಬಿಕೆಯೇ ನಮ್ಮ ಜೀವಿತವನ್ನ ಬದಲಾಯಿಸುವಂಥದ್ದು ಎಂಬುದನ್ನ ಅರಿತು ಪ್ರಾರ್ಥಿಸುವುದಕ್ಕೂ ಜೀವಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು. ಯೇಸುವಿನ ನಾಮದಲ್ಲಿ ಸಕಲ ಹೋರಾಟಗಳು, ಸಕಲ ವಿಧವಾದಂಥ ಕೊರತೆಗಳು, ಬಲಹೀನತೆಗಳು ಜೀವಿತಗಳನ್ನ ಬಿಟ್ಟು ಹೋಗಲಿ. ಹೋರಾಡುವಂತ ಸೈತಾನನೇ ತೊಲಗಿ ಹೋಗೆಂದು ಯೇಸುವಿನ ನಾಮದಲ್ಲಿ ಕಟ್ಟಳೆ ಕೊಡುತ್ತಾ ಇದ್ದಾನೆ. ವೈರಿಯ ಸಮಸ್ತ ಬಲಗಳು ಮುರಿದು ಬೀಳಲಿ, ಪಾಪದ ಬಂಧನಗಳು ಲಯವಾಗಲಿ. ಯೇಸುವಿನ ನಾಮದಲ್ಲಿ ಆಶೀರ್ವಾದ ಉಂಟಾಗಲಿ, ಅನುಗ್ರಹಿಸಲ್ಪಡಲಿ, ಕುಟುಂಬವು ಅನುಗ್ರಹಿಸಲ್ಪಡಲಿ, ಆಶೀರ್ವಾದ ಉಂಟಾಗಲಿ. ತಂದೆ, ನಿನ್ನ ಅರ್ಥವಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.